ಹಲೋ, ಹಾಯ್, ನಮಸ್ತೆ, welcome to my YouTube channel. ಬರ್ರಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ಏನಪ್ಪ ಅಂತಂದ್ರೆ, ನಾವು ಊರಿಗೆ ಹೊಂಟೀವಿ. ಯಾರ್ಯಾರು ಹೋಗ್ತೀವಿ, ಯಾವ ಊರಿಗೆ ಹೊಂಟೀವಿ ಅಂತ ಹೇಳಿ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡ್ರಿ. ಇವಾಗ ಟೈಮು 7:30 ಆಗೈತಿ. 8 ಗಂಟೆಗೆ ಬಸ್ ಇರೋದು. ಇವಾಗೆಲ್ಲ ರೆಡಿಯಾಗಿದ್ದೀವಿ. ಇವಾಗ ಬಸ್ ಸ್ಟಾಪ್ಗೆ ಹೋಗಬೇಕು. ನಮ್ಮ ಅಕ್ಕ ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ನಾವೆಲ್ಲರೂ ಹೋಗ್ತೀವಿ. ಇಲ್ಲಿ ನೋಡ್ರಿ, ನಮ್ಮ ಬ್ಯಾಗ್ ರೆಡಿ ಆಗೈತಿ. ಫ್ರೆಂಡ್ಸ್ ನೋಡ್ರಿ, ನಾಳೆ ತುಳಸಿ ಹಬ್ಬ ಐತಿ. ಅದಕ್ಕೆ ನೆಲ್ಲಿಕಾಯಿ ಗಿಡ ತಗೊಂಬಾ ಅಂತ ಹೇಳ್ಯಾರ ನಮ್ಮ ಅಕ್ಕ. ಅವ್ರ ಊರಾಗ ಸಿಗೋದಿಲ್ಲ ಅಂತ, ಅದಕ್ಕೆ ಇಲ್ಲಿ ತಗೊಂಬಾ ಅಂತ ಹೇಳ್ಯಾಳ. ಇಲ್ಲಿ ನಮ್ಮ ಅಕ್ಕ ತಗೊಂತಾ ಇದ್ದಾಳೆ ನೋಡ್ರಿ. ನಮ್ಮ ಅಕ್ಕ ಇಲ್ಲಿ ನೆಲ್ಲಿಕಾಯಿ ಗಿಡ ತಗೊಂತಾ ಇದ್ದಾಳೆ. ಫ್ರೆಂಡ್ಸ್ ನೋಡ್ರಿ, ಯಾರ್ಯಾರು ಹೊಂಟಿವಿ ಅಂತ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಸಂಜು, ನಮ್ಮ ಮಾಮ ಮತ್ತೆ ನಾನು, ಹಿಂದ್ಗಡೆ ನಮ್ಮ ಅಕ್ಕ ಇದ್ದಾರೆ. ಬಸ್ ಸ್ಟಾಪಲ್ಲಿ ನಿಂತೀವಿ ನೋಡ್ರಿ ಈಗ ಊರಿಗೆ ಹೋಗ್ಲಕ್ಕ. ನೋಡ್ರಿ, ಲಗೇಜ್ ಎಲ್ಲ ರೆಡಿ ಐತಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ಮೆಜೆಸ್ಟಿಕಲ್ಲಿ ಬಂದಿದ್ದೀವಿ. ಇನ್ನೂ 1 ಅವರ್ ಲೇಟ್ ಆಗುತ್ತಂತ. ಇವಾಗ ಟೈಮ್ 9:30 ಆಗೈತಿ. ಇನ್ನೂ 11 ಗಂಟೆವರೆಗೂ ಬಸ್ ಬಿಡಲ್ಲ ಅಂತ, ಅದಕ್ಕೆ ಸುಮ್ಮನೆ ಸುತ್ತಾಡಮ್ ಅಂತೇಳಿ ಇಲ್ಲಿ ಮೆಜೆಸ್ಟಿಕಲ್ಲಿ ಸುತ್ತಾಡ್ತಾ ಇದ್ದೀವಿ. ಇದು ಶಿವಮೊಗ್ಗ ಕಡೆ ಎಲ್ಲ ಹೋಗೋ ಬಸ್ ಸ್ಟಾಪ್ ಇದು. ನಮ್ಮ ಒಂದು ಗುಲ್ಬರ್ಗ ಬಸ್ ಸ್ಟಾಪ್ ಅಂದರೆ ಗುಲ್ಬರ್ಗ ಸೈಡ್ ಹೋಗೋ ಬಸ್ ಸ್ಟಾಪ್ ಎಲ್ಲ ಬೇರೆ ಕಡೆ ಐತಿ. ಇದು ಶಿವಮೊಗ್ಗ ಕಡೆ ಹೋಗೋ ಬಸ್ ಸ್ಟಾಪ್ ನೋಡ್ರಿ, ಇಲ್ಲೈತಿ. ಇಲ್ಲಿ ಕಾಣಿಸ್ತೈತಿ ನೋಡ್ರಿ, ಇಲ್ಲಿ ತೋರಿಸ್ತೀನಿ. ಇವಾಗ ನಾವು ಹಂಗೆ ಸುಮ್ಮನೆ ಸುತ್ತಾಡಮಂತೇಳಿ ಸುತ್ತಾಡ್ತಾ ಇದೀವಿ ಇಲ್ಲಿ. ಬರ್ರಿ, ಇವತ್ತಿನ ಜರ್ನಿ ಹೆಂಗೆ ಹೆಂಗೈತೆ ಅಂತ ತೋರಿಸ್ತೀನಿ. ಇವಾಗ ನಾವು ಶಿವಮೊಗ್ಗಕ್ಕೆ ಹೊಂಟೀವಿ ನಮ್ಮ ಅಕ್ಕ ಊರಿಗೆ. ನಮ್ಮ ಅಕ್ಕ ಊರಿಗೆ ಹೋದ್ಮೇಲೆ ಅಲ್ಲಿ ಏನೇನಾಗುತ್ತಂತ ಶೇರ್ ಮಾಡ್ತೀನಿ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಮಂಜು ಮಂಜು ನೋಡ್ರಿ ಹೆಂಗ್ ಕಾಣಿಸ್ತಾ ಇದೆ, ಏನ್ ಕಾಣಿಸ್ತಾನೆ ಇಲ್ಲ ಇಲ್ಲಿ. ಮಂಜು ನೋಡಿ ಹೆಂಗ್ ಬಿದ್ದೈತಿ ಇಲ್ಲಿ. ಇವಾಗ ಬೆಳಕು ಅರ್ಧ ಐತಿ ನೋಡ್ರಿ, ಎಷ್ಟು ಮಂಜು ಐತಿ ಇಲ್ಲಿ. ದೂರದಿಂದ ಏನ್ ಕಾಣಿಸ್ತದೆ ಇಲ್ಲ ನೋಡ್ರಿ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಕೋಣಂದೂರ್ ಬಂದು ಇಳಿದಿದ್ದೀವಿ. ಇಲ್ಲಿ ನಮ್ಮ ಅಕ್ಕ ಆಟೋ ಕಳಿಸಿದ್ದಾರೆ. ಇವರು ಅವ್ರ ಪರಿಚಯಸ್ಥರು. ಅವ್ರ ಮನೆ ಹತ್ರ ಹೋಗ್ಬೇಕಂದ್ರೆ ಆಟೋಕ್ಕೆ ಹೋಗ್ಬೇಕು. ಇವ್ರನ್ನ ಕಳಿಸಿದ್ದಾರೆ ಅವ್ರು ನಮ್ಮನ್ನ ಕರ್ಕೊಂಡು ಹೋಗ್ಲಕ್ಕ. ಇವಾಗ ಬಂದು ಇಳ್ದೀವಿ. ಇಲ್ಲಿ ನಮ್ಮ ಮಾಮ ಎಲ್ಲೋ ಹೋದ್ರು.
ಏನೋ ಹಾಲು ಹೇಳಿದ್ರು ತೊಗೊಂಬರಕ್ಕೆ, ಹಾಲು ಬ್ರೆಡ್ ತೊಗೊಂಬರಕ್ಕೆ ಅಲ್ಲೆಲ್ಲೋ ಅಂಗಡಿಗೆ ಹೋಗಿದ್ದಾರೆ. ಇವಾಗ ಬಂದಿರ್ತೀವಿ ನೋಡ್ರಿ. ಇವಾಗ ಅವ್ರ ಮನೆಗೆ ಹೋಗ್ತೀವಿ, ಹೋದ್ಮೇಲೆ ಸಿಗ್ತೀವಿ ನೋಡ್ರಿ. ನೋಡ್ರಿ ನಮ್ಮ ಸಂಜು ಇದೇ ನೋಡ್ರಿ, ಕೋಣಂದೂರು ಬಸ್ ಸ್ಟಾಪ್ ಇದು. ಬಟ್ ಇಲ್ಲಿ ಬಸ್ದು ಅಷ್ಟೊಂದು ಅನುಕೂಲ ಇಲ್ಲ, ಆಟೋನಲ್ಲೇ ಹೋಗಬೇಕು. ಇವಾಗ ನಾವು ಆಟೋನಲ್ಲೇ ಹೋಗ್ತಾ ಇದೀವಿ ನೋಡ್ರಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮ ಅಕ್ಕ ಮನೆಗೆ ಬಂದ್ವಿ. ಬಂದ ತಕ್ಷಣ ಇಲ್ಲಿ ಚಹಾ ಮಾಡಿದ್ದಾರೆ, ಚಹಾ ಮಾಡಿ ಕೊಟ್ಟಾರ ನೋಡ್ರಿ. ಇವಾಗ ಚಹಾ ಬಿಸ್ಕಿಟು ತಿನ್ನಬೇಕು, ಚಹಾ ಬ್ರೆಡ್ ತಿನ್ನಬೇಕು. ಇವಾಗ ಚಹಾ ಕುಡಿದು ಅವ್ರು ನಾಷ್ಟ ಏನೇನು ಮಾಡ್ತಾರಂತ ತೋರಿಸ್ತೀನಿ. ನಮ್ಮಕ್ಕ ಪೂಜೆ ಮಾಡ್ತಾ ಇದ್ದಾರೆ ನೋಡ್ರಿ ಇಲ್ಲಿ. ನಮ್ಮಕ್ಕ ದೇವ್ರ ಪೂಜೆ ಮಾಡ್ತಾ ಇದ್ದಾಳೆ. ಎರಡೇ ಕಪ್ ಸೋಸಿ, ಎರಡೇ ಕಪ್ ಹಾಕು ನನಗೆ ನಿನ್ಗೆ, ಆಮೇಲೆ ನಿಮ್ಮ ಮಮ್ಮಿಗೆ ಅವ್ರಿಗೆ ಹಾಕ. ಮುಚ್ಚಡ ಹಾರ್ತೈತೆ ಬ್ರೆಡ್ ತಾ. ಚಹಾ ಕುಡಿತಾ ಇದೀವಿ ನೋಡಿ ಫ್ರೆಂಡ್ಸ್, ಬರ್ರಿ ಬೆಳಿಗ್ಗೆ ಚಹಾ ಕುಡಿಯೋಣ. ಫ್ರೆಂಡ್ಸ್ ನೋಡ್ರಿ, ಇವತ್ತು ಬೆಳಿಗ್ಗೆ ನಾಷ್ಟ ನಮ್ಮ ಮನೆಯಲ್ಲಿ ಮಸಾಲೆ ದೋಸೆ ಮಾಡ್ತಾರೆ. ಇಲ್ಲಿ ನಮ್ಮ ಅಕ್ಕ ಎಲ್ಲರಿಗೂ ರೆಡಿ ಮಾಡಿಟ್ಟವ್ರಿ, ಬಾಳೆ ಎಲೆನಲ್ಲಿ ಹಾಕಿ ಇಟ್ಟಿದ್ದಾರೆ. ಇವಾಗ ಎಲ್ಲರಿಗೂ ನಾಷ್ಟ ಹಾಕಿ ಕೊಡ್ತಾ ಇದ್ದಾರೆ. ಇಲ್ಲಿ ನೋಡ್ರಿ ಬಿಸಿ ಬಿಸಿ, ಇಲ್ಲಿ ನೋಡ್ರಿ ಬೆಳಿಗ್ಗೆ ನಾಷ್ಟಕ್ಕೆ ಬಿಸಿ ಬಿಸಿದು ದೋಸೆ ರೆಡಿ ಆಗ್ತಾ ಇದ್ದಾವೆ ಇಲ್ಲಿ. ಹಾಗೆ ಇಲ್ಲಿ ಬಾಳೆ ಎಲೆಯಲ್ಲಿ ನಮ್ಮ ಅಕ್ಕ ಎಲ್ಲ ರೆಡಿ ಮಾಡಿಟ್ಟಿದ್ದಾಳೆ. ಇವಾಗ ಎಲ್ಲರೂ ನಾಷ್ಟಕ್ಕೆ ಕೂತ್ಕೊಳ್ಳೋದು. ಇವತ್ತಿನ ನಮ್ಮ ಅಕ್ಕ ಮನೆಯಲ್ಲಿ ಬೆಳಿಗ್ಗೆ ನಾಷ್ಟ ಮಸಾಲೆ ದೋಸೆ, ಚಟ್ನಿ, ಆಲೂಗಡ್ಡೆ ಪಲ್ಯ ನೋಡ್ರಿ, ಎಲ್ಲ ರೆಡಿ ಐತಿ. ನೋಡ್ರಿ, ನಮ್ಮ ಮಾಮ ಕೂತ್ಕೊಂಡಿದ್ದಾನೆ. ಬಾ ಸಂಜು.
ಬನ್ನಿ ಫ್ರೆಂಡ್ಸ್.
ನೀನೇ ಆ ಕಡೆ ನಡ್ಬರ್ಕ, ಕಾಕ ಈ ಕಡೆ ಕುಂತೀನಿ.
ನೀ ಈಚೆ ಬನ್ನಿ.
ನೋಡ್ರಿ ಇಲ್ಲಿ ಮಸಾಲೆ ದೋಸೆ ರೆಡಿ ಇದೆ. ನೋಡ್ರಿ ಇಲ್ಲಿ ನಾಷ್ಟ ಮಾಡ್ತಾ ಇದ್ದಾರೆ ಅವರು. ನಮ್ಮ ಅಕ್ಕ ಬಿಸಿ ಹಾಕ್ಕೊಡ್ತಾ ಇದ್ದಾಳೆ.
ನಮ್ಮ ಯಜಮಾನ ಫಾಸ್ಟ್, ನಾಷ್ಟದಲ್ಲಿ ಫಾಸ್ಟ್ ಅಂತ.
ಸ್ವಲ್ಪ ದೋಸೆ ತಿನ್ನೋಣ ಬರ್ರಿ.
ನಮ್ಮ ಮಾಮ ಎಲ್ಲರಿಗೂ ನಾಷ್ಟ ಕರಿತಾ ಇದ್ದಾರೆ ನೋಡ್ರಿ. ನಾವು ನಾಷ್ಟ ಮಾಡಾಕತ್ತೀವಿ ಇವಾಗ. ನಮ್ಮ ಮಾಮ, ನಮ್ಮ ಸಂಜು ಎಲ್ಲರೂ ನಾಷ್ಟ ಮಾಡಿ ಹೋದ್ರು. ಇವಾಗ ನಾವು ಮಾಡ್ತಾ ಇದೀವಿ ನೋಡ್ರಿ ನಾಷ್ಟ.
ನೀನು ಬಾ ಸಂಗೀತ ಆತನ.
ಚಟ್ನಿ.
ಇಲ್ಲ, ಹಾಕ್ಕೊಡ್ತೀನಿ, ಬಿಸಿ ಬಿಸಿ ತಿನ್ನು.
ನಮ್ಮಕ್ಕ ನಮಗೆ ಬಿಸಿ ಬಿಸಿ ನಾಷ್ಟ ಹಾಕಿ ಕೊಡ್ತಾ ಇದ್ದಾಳೆ ನೋಡ್ರಿ.
ದೋಸೆ ಹಾಕ್ತಾ ಇದ್ದೀನಿ, ನಾಷ್ಟ ಮಾಡೋಣ ಬನ್ನಿ.
<laughs> ಬಿಸಿ ಬಿಸಿ ಗರಂ ಗರಂ ದೋಸೆ ರೆಡಿ. ನಿದ್ದೆ ಮಾಡಿಬಿಟ್ಟಿದ್ವಿ, ಸುಮಾರು ಒಂದು 2-3 ಅವರ್ ನಿದ್ದೆ ಮಾಡಿಬಿಟ್ಟಿವಿ. ಈಗ ಎದ್ದೀವಿ ನೋಡ್ರಿ. ಊಟಕ್ಕೆ ಎಬ್ಸ್ಯಾರ. ಊಟಕ್ಕೆ ಏನೇನು ಅಡುಗೆ ಮಾಡ್ರಿ ಅಂತ ಹೇಳಿ ತೋರಿಸ್ತೀನಿ. ನಮ್ಮ ಅಕ್ಕ ಅವ್ರು ಅಡುಗೆ ಮಾಡಿದ್ದಾರೆ, ಊಟಕ್ಕೆ ಎಬ್ಸ್ಯಾರ. ಈಗ ಏನೇನು ಅಡುಗೆ ಮಾಡ್ರಿ ಅಂತ ತೋರಿಸ್ತೀನಿ. ಇಲ್ಲಿ ಹಪ್ಳ ಕರಿತಾ ಇದ್ದಾರೆ ನೋಡ್ರಿ, ಇಲ್ಲಿ ಹಪ್ಳ ಕರಿತಾ ಇದ್ದಾರೆ. ಇದು ಬಂದು ಸಾಂಬಾರು ನೋಡ್ರಿ, ಇಲ್ಲಿ ಸಾಂಬಾರು ರೆಡಿ ಇದೆ.
ಹಾಗೆ ಇದು ನೋಡ್ರಿ, ಗೋಧಿ ಕಡಿ ಪಾಯಸ ಅಂತೆ. ಇದು ಗೋಧಿ ಕಡಿ ಪಾಯಸ ಮಾಡಿದ್ದಾರೆ. ಹಾಗೆ ಇದು ಕೋಸಂಬರಿ ನೋಡಿ, ಒಂದು ಕೋಸಂಬರಿ ರೆಡಿ ಇದೆ. ಇಲ್ಲಿ ಮೊಸರನ್ನು ರೆಡಿ ಇದೆ. ಇದು ಬಂದು, ಓ, ಇದು ಒಂದು ಕೋಸಂಬರಿ, ಇದು ಒಂದು ಕೋಸಂಬರಿ. ಇದು ನೋಡ್ರಿ, ಇದು ಮೆಂತ್ಯ ಪರೋಟ ಅಂತೆ, ಮೆಂತ್ಯ ಪರೋಟ. ಹಂಗೆ ಇದು ಮಿಡಿ ಮಾವಿನಕಾಯಿ ಅಂತ ಹೇಳ್ತಾರೆ. ಇಲ್ಲಿ ಸ್ಪೆಷಲ್ ಇದು ಮಿಡಿ ಮಾವಿನಕಾಯಿ. ಇಲ್ಲಿ ಮಜ್ಜಿಗೆ ಕಟ್ಟದಿಟ್ಟಾರ. ಅಡುಗೆ ಎಲ್ಲ ರೆಡಿ ಐತಿ, ಇನ್ನೇನು ಊಟ ಮಾಡೋದು ನೋಡ್ರಿ. ಇಲ್ಲಿ ಎಲೆ ಹಾಕ್ಯಾರ. ಇಲ್ಲಿ ನೋಡ್ರಿ, ಎಲ್ಲರಿಗೂ ಎಲೆ ಹಾಕ್ಯಾರ. ಇವಾಗ ಊಟಕ್ಕೆ ಕೂತ್ಕೊಳ್ಳೋದು, ಊಟ ಮಾಡೋದು. ಬರ್ರಿ ಊಟ ಮಾಡ. ಉಣೋದು, ನಿದ್ದೆ ಮಾಡೋದು ಇದೇ ಕೆಲಸ ನೋಡ್ರಿ. ಇಲ್ಲಿ ಎಲೆ ಹಾಕಿದ್ದಾರೆ ಊಟಕ್ಕೆ. ಇವಾಗ ನಾವು ಊಟ ಮಾಡ್ತೀವಿ ರೀ. ಬರ್ರಿ, ಊಟ ಮಾಡಿ ಸಿಗ್ತೀನಿ. ಇವಾಗ ಊಟಕ್ಕೆ ಏನೇನು ಅಡುಗೆ ಮಾಡಿದ್ದಾರೆ ಅಂತ ಆಲ್ರೆಡಿ ತೋರಿಸಿದ್ದೀನಿ. ಇವಾಗ ಎಲ್ಲರೂ ಬಾಳೆ ಎಲೆ ಹಾಕಿ ಊಟಕ್ಕೆ ಕೂಡಿಸಿದ್ದಾರೆ. ನಾವು ಊಟ ಮಾಡ್ತಾಯಿದ್ದೀವಿ. ಬಾಳೆ ಎಲೆನಲ್ಲೇ ಊಟ ಮಾಡಿಸ್ತಾ ಇದ್ದಾರೆ. ನಾವು ಯಾವಾಗಲೂ ಅಷ್ಟೇ, ಅವ್ರ ಊರಿಗೆ ಹೋದರೆ ನಮಗೆ ಬಾಳೆ ಎಲೆನಲ್ಲೇ ಊಟ ಹಾಕ್ತಾರೆ. ಯಾಕಂದರೆ ನಾವು ಜಾಸ್ತಿ ಬಾಳೆ ಎಲೆನಲ್ಲಿ ಏನು ಊಟ ಮಾಡಲ್ಲ. ನಮ್ಮೂರ ಕಡೆ ಆದರೆ ನಾವು ತಟ್ಟೆನಲ್ಲೇ ಊಟ ಮಾಡ್ತೀವಿ. ಅವ್ರ ಊರಲ್ಲಿ ತೋಟ ಇದೆ, ತೋಟದಲ್ಲಿ ಬಾಳೆ ಎಲೆ ಎಲ್ಲ ಇರುತ್ತೆ. ನಮಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಬಾಳೆ ಎಲೆ ಊಟ ಅಂತೇಳಿ. ನಾವೆಲ್ಲ ಊರಿಗೆ ಹೋದಾಗೆಲ್ಲ ನಮಗೆ ಬಾಳೆ ಎಲೆನಲ್ಲೇ ಊಟನ ಬಡಿಸ್ತಾರೆ. ಇವಾಗ ನಾವು ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡಿದ್ದೀವಿ. ನಮ್ಮ ಅಕ್ಕ ಎಲ್ಲರಿಗೂ ಊಟನ ಬಡಿಸ್ತಾ ಇದ್ದಾರೆ. ಊಟ ಅಂತೂ ತುಂಬಾ ರುಚಿಯಾಗಿತ್ತು. ಅವ್ರ ಊರಿಗೆ ಹೋದರೆ ಸಾಕು, ನಮಗೆ ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಅಷ್ಟು ಚೆನ್ನಾಗಿ ನಮ್ಮನ್ನು ನೋಡ್ಕೊತಾರೆ. ಆಮೇಲೆ ನಮಗೆ ಈ ಒಂದು ಸಿಟಿನಲ್ಲಿ ಕೆಲಸ ಮತ್ತು ಮನೆ, ಈ ಒಂದು ಟ್ರಾಫಿಕ್ಕು ಅಂಥೇಳಿ ಕೆಲಸ ಮಾಡಿ ಬೇಜಾರಾಗಿರುತ್ತೆ. ಅವ್ರ ಊರಿಗೆ ಹೋದರೆ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಅವ್ರ ಊರಿಗೆ ಹೋಗೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಅವರು ಮನೆ ಹತ್ರ ಇರೋ ವಾತಾವರಣ ಆಯಿತು, ಮತ್ತು ಅವರು ನೋಡ್ಕೊಳ್ಳೋ ರೀತಿ ಆಯಿತು, ಒಂಥರ ಮನಸ್ಸಿಗೆ ಒಂಥರ ಖುಷಿ ಅಂತ ಅನಿಸುತ್ತೆ. ಹಂಗಾಗಿ ನಾವು ವರ್ಷಕ್ಕೊಂದು ಸತಿ ಅವ್ರ ಊರಿಗೆ ಹೋಗ್ತಾನೆ ಇರ್ತೀವಿ. ಅವ್ರ ಊರಲ್ಲಂತೂ ತುಂಬಾ ಚೆನ್ನಾಗಿದೆ ವಾತಾವರಣ. ಸುತ್ತಲೂ ಗಿಡ, ಮಧ್ಯದಲ್ಲಿ ಮನೆ, ತುಂಬ ಚೆನ್ನಾಗಿದೆ ಅವ್ರ ಮನೆ ವಾತಾವರಣ. ಹಂಗಾಗಿ ನಾವು ತುಂಬ ಇಷ್ಟಪಡ್ತೀವಿ ಅವ್ರ ಊರಿಗೆ ಹೋಗೋಕ್ಕೆ. ನಮ್ಮನ್ನೆಲ್ಲ ತುಂಬಾ ಚೆನ್ನಾಗಿ ನೋಡ್ಕೊತಾರೆ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡ್ವಿ ನೋಡಿರಿ. ಬಾಳೆ ಎಲೆನೆಲ್ಲ ಖಾಲಿ ಮಾಡಿದ್ವಿ. ಊಟ ಅಂತೂ ತುಂಬ ರುಚಿಯಾಗಿತ್ತು. ಕಂಪಲ್ಸರಿ ಊಟ ಆದಮೇಲೆ ಇವ್ರ ಮನೇಲಿ ಎಲೆ ಅಡಿಕೆ ತಿಂತಾರೆ ನೋಡ್ರಿ. ನಮ್ಮವ್ವ ನನಗೆ ಎಲೆ ಅಡಿಕೆ ಹಚ್ಚಿ ಕೊಡಕತ್ತಾಳ.
ಹ್ಞೂ.
ಊಟ ಹೆಂಗಿತ್ತವ?
ಚೆನ್ನಾಗಿತ್ತು ಊಟ.
ಚೆನ್ನಾಗಿತ್ತಾ ಊಟ?
ಸೂಪರ್.
ಸೂಪರ್ ಇತ್ತಾ? ಊಟ ಸೂಪರ್ ಇತ್ತಂತ ನೋಡ್ರಿ.
ಊಟ ಚೆನ್ನಾಗಿ. ಪಾಯಸ, ಅನ್ನ.
ಇಲ್ಲಿ ನೋಡ್ರಿ ವಾತಾವರಣ.
ಹಾಂ, ಎಲ್ಲ.
ನೋಡ್ರಿ, ಅವ್ರ ಮನೆ ಮುಂದೆ ವಾತಾವರಣ ಹೆಂಗೈತೆ.
ಇಲ್ಲಿ ಕುಂತೀವಿ, ಬೆಲೆ ಅಡಿಕೆ ಹಾಕೊಳಕತ್ತೀವಿ. ಬರ್ರಿ, ಲಾಗ್ನ ಇಲ್ಲಿಗೆ ಎಂಡೆ ಮಾಡ್ತೀನಿ. ಇವತ್ತಿನ ದಿನ ಅಂತ ಹಿಂಗಿತ್ತು ನೋಡ್ರಿ. ಮತ್ತೆ ಹೊಸ ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.
ಫ್ರೆಂಡ್ಸ್, ನೋಡ್ರಿ, ನಮ್ಮ ಅಕ್ಕ ಎಲ್ಲ ಅಡಿಕೆ.